ತಾನು ಹೆಗಲಾಗಿ ಮತ್ತೋರ್ವನನ್ನು ಮುನ್ನೆಲೆಗೆ ತಂದ ಕೃಷ್ಣನಂತೆ ನಾವು ನಮ್ಮ ಸಹಪಾಠಿಗಳಿಗೆ ನೆರವಾಗಬೇಕು. ಅನುರಾಧ ರಾಜೀವ್. ನಗರದ ಸ್ವಾಮಿ ಸದಾನಂದ ಸರಸ್ವತಿ ವಿದ್ಯಾಲಯ ನಂತೂರಿನಲ್ಲಿ ಅನಾವರಣ ಸಾಮಾಜಿಕ ಸಾಂಸ್ಕೃತಿಕ ಅಭಿವೃದ್ಧಿ ಪ್ರತಿಷ್ಠಾನ ವತಿಯಿಂದ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಹಮ್ಮಿಕೊಳ್ಳಲಾದ ಸಂಭವಾಮಿ ಯುಗೆ ಯುಗೆ ಕೃಷ್ಣವೇಷ ಹಾಗೂ ಭಗವದ್ಗೀತೆ ಕಂಠಪಾಠ ಸ್ಪರ್ಧೆ ಹಾಗೂ ಆಧ್ಯಾತ್ಮಿಕ ಚಿಂತನೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅನುರಾಧ ರಾಜೀವ್, ಮಕ್ಕಳ ಭಾಗವಹಿಸುವಿಕೆಯೇ ಅವರು ಹೊಳೆಯುವುದನ್ನು ತೋರಿಸ್ತದೆ. ಕೃಷ್ಣನಂತೆ ನಾವು ಹೊಳೆಯುವುದರ ಜೊತೆ ಜೊತೆಗೆ ಗೆಳೆಯ ಗೆಳತಿಯರನ್ನು ಪ್ರೋತ್ಸಾಹಿಸುವ ಅಗತ್ಯವಿದೆ ಎಂದು ಮಕ್ಕಳಿಗೆ ತಿಳಿ ಹೇಳಿದರು. ತೀರ್ಪುಗಾರರಾಗಿ ಆಗಮಿಸಿದ ವಿದುಷಿ ಮಲ್ಲಿಕಾ ಜ್ಯೋತಿಗುಡ್ಡೆ, ಮಕ್ಕಳಿಗೆ ಭಾಗವಹಿಸುವಿಕೆ ಪ್ರಧಾನವಾಗ್ತದೆ ಹೊರತು ಅದರಲ್ಲಿ ಸಿಗುವ ಫಲಿತಾಂಶ ಬಹುಮಾನಗಳಲ್ಲ. ಪಾಲಕ ಪೋಷಕರಾಗಿ ನಾವು ಅವರ ಪ್ರತಿಭೆಯನ್ನು ಅನಾವರಣಗೊಳಿಸುವಲ್ಲಿ ಅವರಿಗೆ ಮಾರ್ಗದರ್ಶನ ನೀಡಬೇಕೇ ಹೊರತು ಗೆಲ್ಲುವುದೊಂದೇ ಗುರಿ ಅಲ್ಲವಾದಲ್ಲಿ ಪ್ರತಿಭೆ ಪ್ರಯೋಜನವಿಲ್ಲ ಎನ್ನುವ ಭಾವನೆ ತುಂಬಾರದು ಎಂದು ಹೆತ್ತವರಿಗೆ ಕರೆ ಕೊಟ್ಟರು. ಕೃಷ್ಣವೇಷಧಾರಿಯಾಗಿ ಆತ್ರೇಯ ಎಂ ರಾವ್ ಗೀತೋಪದೇಶದ ಶ್ಲೋಕದೊಂದಿಗೆ ಭಗವದ್ಗೀತೆ ಗ್ರಂಥವನ್ನು ಅತಿಥಿಗಳಿಗೆ ನೀಡುವ ಮೂಲಕ ಕಾರ್ಯಕ್ರಮದ ಆರಂಭ ಮಾಡಲಾಯಿತು. ಮುಖ್ಯೋಪಾಧ್ಯಾಯರಾದ ದುರ್ಗಾವತಿ ದೀಪ ಬೆಳಗಿ ಸ್ಪರ್ಧಾರ್ಥಿಗಳಿಗೆ ಶುಭ ಹಾರೈಸಿದರು. ಮೂರು ವಿಭಾಗಗಳಲ್ಲಿ ಸ್ಪರ್ಧೆಯು ನಡೆದು ಸುಮಾರು ಎಂಬತ್ತು ಮಕ್ಕಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯ ಸ್ಥಾನವನ್ನು ಅಲಂಕರಿಸಿದ ಅನಾವರಣ ಸಾಮಾಜಿಕ ಸಾಂಸ್ಕೃತಿಕ ಅಭಿವೃದ್ಧಿ ಪ್ರತಿಷ್ಠಾನದ ಅಧ್ಯಕ್ಷರು ಪರಿಮಳ ಮಹೇಶ್ ಕೊನೆಯಲ್ಲಿ ಸ್ಪರ್ಧಾ ಫಲಿತಾಂಶ ಘೋಷಿಸಿದರು. ನರ್ಸರಿ ಯುಕೆಜಿ ವಿಭಾಗದಲ್ಲಿ ಪ್ರಥಮ ಲಕ್ಷ, ದ್ವಿತೀಯ ಋತ್ವಿಕಾ, ತೃತೀಯ ನಯನ್. ಒಂದರಿಂದ ನಾಲ್ಕನೇ ತರಗತಿಯ ವಿಭಾಗದಲ್ಲಿ ಪ್ರಥಮ ಪ್ರೇರಣಾ, ದ್ವಿತೀಯ ನಿಶಾಲಿ, ತೃತೀಯ ನಿಹಾಲಿ. ಭಗವದ್ಗೀತೆ ಕಂಠಪಾಠ ಸ್ಪರ್ಧೆಯಲ್ಲಿ ಪ್ರಥಮ ಅಕ್ಷಜ, ದ್ವಿತೀಯ ಧನಿಷ್ಕಾ, ತೃತೀಯ ನುಷಿಕಾ. ಅತಿಥಿಗಳಿಂದ ವಿಜೇತರಿಗೆ ಪ್ರಮಾಣಪತ್ರದ ಜೊತೆಗೆ ಸ್ಮರಣಿಕೆಯನ್ನು ವಿತರಿಸಲಾಯಿತು. ಭಾಗವಹಿಸಿದ ಎಲ್ಲರಿಗೂ ಪ್ರಮಾಣಪತ್ರ ನೀಡಿ ಗೌರವಿಸಿದರು. ಅನಾವರಣದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ರಾಧಿಕಾ ಗಣೇಶ್ ಕಾಮತ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಅನಾವರಣ ಪ್ರತಿಷ್ಠಾನದ ಮಾಧ್ಯಮ ಸಹಭಾಗಿಯಾದ ವೀಣಾಧರ ರಾವ್ ಬೆಂಗಳೂರು ಹಾಗೂ ಹಿರಿಯ ವಕೀಲರು ಎಚ್ ವಿ ರಾಘವೇಂದ್ರ ಬಹುಮಾನ ಪ್ರಾಯೋಜಕತ್ವ ವಹಿಸಿದರು. ಅನಾವರಣ ಸಂಸ್ಥೆಯ ಉಪಾಧ್ಯಕ್ಷ ಮಹೇಶ್ ಹಾಗೂ ಕಾರ್ಯಕ್ರಮ ಆಯೋಜಕಿ ಅಶ್ವಿಜ ಶ್ರೀಧರ್ ಕಾರ್ಯಕ್ರಮದಲ್ಲಿ ಸಹಕರಿಸಿದರು. ವರದಿ ಅಪೂರ್ವ ಕಾರಂತ್, ಪುತ್ತೂರು.